ಎಲ್ಲರಿಗೂ ನಮಸ್ಕಾರ. ಹಿಂದಿನ ಕೆಲವೊಂದು ವಿಡಿಯೋಗಳಲ್ಲಿ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಹಾಗೆ ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿತಾ ನೀಡಿದ್ದೆ. ಹಾಗಾದ್ರೆ ಈ ಎಲ್ಲ ಚಕ್ರಗಳು ಆಕ್ಟಿವೇಟ್ ಆದಾಗ ಅಥವಾ ಇಂಬ್ಯಾಲೆನ್ಸ್ ಆದಾಗ ಯಾವೆಲ್ಲ ಸಮಸ್ಯೆಗಳು ಬರುತ್ತೆ, ಹಾಗೆ ಅನುಕೂ ಯಾವೆಲ್ಲ ಅನುಕೂಲ ಅನುಕೂಲಗಳಾಗತ್ತೆ, ಹಾಗೆ ಯಾವ ಯಾವ ಕ್ರಿಸ್ಟಲ್ಗಳನ್ನ ನೀವು ಧರಿಸುವುದರಿಂದ ಈ ಎಲ್ಲ ಚಕ್ರಗಳು ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋದನ್ನ ನಿಮಗೆ ತಿಳಿಸಿದ್ದೆ. ಹಾಗಾದ್ರೆ ಇವತ್ತು ಕೊನೆಯ ಚಕ್ರ ಅಂದ್ರೆ ಸಹಸ್ರಾರ ಚಕ್ರ. ಈ ಒಂದು ಚಕ್ರ ನಮ್ಮ ನೆತ್ತಿಯ ಭಾಗದಲ್ಲಿ ಇರ್ತದ. ಹಾಗಾದ್ರೆ ಈ ಒಂದು ಚಕ್ರ ಸಹಸ್ರ ದಳ ಅಂತ ಕೂಡ ನಾವು ಹೇಳ್ತೀವಿ. ಸಹಸ್ರ ದಳ ಅಂದ್ರೆ ಎಲ್ಲ ದಳಗಳ ಈ ರೀತಿ ಇರಲ್ಲ, ಆದ್ರೆ ದಳಗಳ ಅಂದಾಗ ಸಹಸ್ರಾರ ದಿಕ್ಕುಗಳಿಂದ, ಸಹಸ್ರಾರ ಮೂಲಗಳಿಂದ ಒಂದು ಜ್ಞಾನದ ಭಂಡಾರ, ಆಧ್ಯಾತ್ಮಿಕ ಬೆಳವಣಿಗೆಗೆ ಬೇಕಾಗುವಂತ ಜ್ಞಾನ ನಮ್ಗೆ ಲಭ್ಯವಾಗ್ತಾ ಹೋಗ್ತದ. ಅಂದ್ರೆ ಯಾವಾಗ ಈ ಒಂದು ಚಕ್ರ ಆಕ್ಟಿವೇಟ್ ಆಗ್ತದೋ, ಬ್ಯಾಲೆನ್ಸ್ ಆಗಿರ್ತದೋ, ಆಗ ನಮ್ಗೆ ಪರಮಾತ್ಮನೊಂದಿಗೆ ಒಂದು ಸಂಪರ್ಕ ಏರ್ಪಡ್ಲಿಕ್ಕೆ ಇದು ಸಹಾಯಕಾರಿ ಆಗ್ತದ. ಇದು ನಮ್ ನಮಗೂ ಹಾಗೂ ಪರಮಾತ್ಮನಿಗೂ ಅಂದ್ರೆ ಒಂದು ದೈವಿ ಶಕ್ತಿಗೆ, ಯೂನಿವರ್ಸ್ಗೆ ಕನೆಕ್ಟ್ ಆಗ್ಲಿಕ್ಕೆ ಒಂದು ಚಾನೆಲ್ ಅಂದ್ರೆ ಒಂದು ಕೊಂಡಿ ಏರ್ಪಡ್ತಾ ಹೋಗ್ತದ. ಯಾವಾಗ ಈ ಒಂದು ಸಂಪರ್ಕ ಏರ್ಪಡ್ತದೋ, ನಮಗೂ ಹಾಗೂ ಒಂದು ದೈವಿ ಶಕ್ತಿಗೆ ಸಂಪರ್ಕ ಏರ್ಪಟ್ಟಾಗ ನಮ್ಮಲ್ಲಿ ಸಾಕಷ್ಟು ಆ ಸಹಸ್ರ ದಳಗಳು ಅಂತ ನಾವೇನ್ ಹೇಳ್ತೇವಲ್ಲ, ಸಹಸ್ರ ಮೂಲಗಳಿಂದ ನಮ್ಗೆ ಸಾವಿರಾರು ಮೂಲಗಳಿಂದ ನಮ್ಗೆ ಏನಾಗ್ತದ, ಜ್ಞಾನ ಹರಿದು ಬರ್ತಾ ಹೋಗ್ತದ. ಅಂದ್ರೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಬೇಕಾಗುವಂತಹ, ಪ್ರಾಪಂಚಿಕ ಜೀವನವನ್ನ ನಡೆಸಲಿಕ್ಕೆ ಬೇಕಾಗುವಂತಹ ಸಾಕಷ್ಟು ಜ್ಞಾನ ಅಥವಾ ತಿಳುವಳಿಕೆ, ಅರಿವು ನಮ್ಗೆ ಹೆಚ್ಚಾಗ್ತಾ ಬರ್ತದ. ಹಾಗಾದ್ರೆ ದೈಹಿಕವಾಗಿ ನಾವು ನೋಡಿದಾಗ ಈ ಒಂದು ಚಕ್ರ ಇಂಬ್ಯಾಲೆನ್ಸ್ ಆದಾಗ ಮೆದುಳಿಗೆ ಸಂಬಂಧಪಟ್ಟಂತ ತೊಂದರೆಗಳಾಗಿರಬಹುದು, ಅಥವಾ ಬಲಗಣ್ಣಿಗೆ ಒಂದು ಬಲಗಣ್ಣಿನ ಒಂದು ಸಮಸ್ಯೆ ಆಗಿರ್ಬೋದು. ಈ ರೀತಿಯಾದಂತಹ ಒಂದು ಅನಾರೋಗ್ಯವನ್ನ ನಾವು ನೋಡ್ತಾ ಬರ್ತೀವಿ. ಹಾಗಾದ್ರೆ ಈ ಒಂದು ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ ಅಥವಾ ಆ ಆಕ್ಟಿವೇಟ್ ಆದಾಗ ನಮ್ಮಲ್ಲಿ ಏನಾಗ್ತದ, ಆ ಒಂದು ಮುಕ್ತಿ ಅಥವಾ ಮೋಕ್ಷಕ್ಕೆ ಬೇಕಾಗುವಂತ ದಾರಿಗಳು ನಮ್ಗೆ ಲಭ್ಯವಾಗ್ತಾ ಬರ್ತಾವ. ನಮ್ಮಲ್ಲಿ ಇರುವಂತಹ ಕಾಮ, ಕ್ರೋಧ, ಮದ, ಮೋಹ, ಮಾತ್ಸರ್ಯ ಆಗಿರ್ಬೋದು, ಈ ಎಲ್ಲ ಹರಿಷಡ್ ವರ್ಗಗಳು, ಅಹಂಕಾರ ಏನಿದೆಯಲ್ಲ ಎಲ್ಲವೂ ಕೂಡ ಕಳಚಿ ಹೋಗ್ತದ. ಯಾವಾಗ ಆಜ್ಞಾ ಚಕ್ರದಿಂದ ಒಂದು ಶಕ್ತಿ ಈ ಮೇಲ್ಮುಖವಾಗಿ ಹರಿದು ನಂತರ ಸಹಸ್ರಾರವನ್ನ ತಲುಪ್ತದೋ ಆಗ ನಾವು ಪರಮಾತ್ಮನೊಂದಿಗೆ ಒಂದು ಮಿಲನ ಏರ್ಪಡ್ತಾ ಹೋಗ್ತದ. ಆ ಮಿಲನ ವನ್ನೇ ನಾವು ಏನಂತೀವಿ, ಆ ದೈವಿ ಶಕ್ತಿಗೆ ಕನೆಕ್ಟ್ ಆಗುವುದು ಅಂತ ಹೇಳ್ತೀವಿ. ಆ ಒಂದು ಸಂಪರ್ಕ ಏನಿದೆಯಲ್ಲ, ಆ ನಮಗೂ ಆ ಪರಮಾತ್ಮನಿಗೂ ಇರುವಂತ ಒಂದು ಕೊಂಡಿ ಆ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯಕಾರಿ ಆಗ್ತದ. ನಮ್ಗೆ ಬೇಕಾಗುವಂತ ಜ್ಞಾನ ಆಗಿರ್ಬೋದು, ಅಥವಾ ನಮ್ಮ ನಮಗೆ ಜ್ಞಾನ ಅಂದಾಗ ನಾ ಈ ಗುರುಗಳ ಮುಖೇನ ಅದು ಲಭ್ಯ ಆಗ್ಬೋದು, ಮಾರ್ಗದರ್ಶಕರ ಮೂಲಕ ನಮ್ಗೆ ಸಿಗಬಹುದು, ಅಥವಾ ಇನ್ಯಾವುದೋ ಮೂಲದಿಂದಾದ್ರೂ ಸಿಗಬಹುದು, ಅಥವಾ ಕನಸುಗಳಲ್ಲಿ ನಮ್ಗೆ ದೇವರ ಒಂದು ಸಂದೇಶಗಳಾಗಿರ್ಬೋದು, ಅಥವಾ ಆಜ್ಞೆಗಳಾಗಿರ್ಬೋದು ಲಭ್ಯ ಆಗಿರ್ಬೋದು, ಗುರುಗಳ ಮುಖೇನ ಲಭ್ಯ ಆಗ್ಬೋದು. ಯಾವುದೇ ಮೂಲ ಆಗಿರ್ಬೋದು. ಅಂದ್ರೆ ಈ ಸಹಸ್ರಾರ ದಳಗಳು ಅಂದಾಗ್ಲೇ ಎಲ್ಲ ಬ್ರಹ್ಮಾಂಡದಿಂದ ಹರಿದು ಬರುವಂತ ಎಲ್ಲ ಶಕ್ತಿಗಳಾಗಿರ್ಬೋದು, ಯಾವುದೇ ಶಕ್ತಿ ಆಗಿರ್ಬೋದು, ಅದರ ಮೂಲಕ ನಮ್ಗೆ ಒಂದು ಜ್ಞಾನ ಸಿಗುವಂತದ್ದಾಗ್ತದ. ಅಂದ್ರೆ ಈ ಒಂದು ಆಜ್ಞಾ ಈ ಆಜ್ಞಾ ಚಕ್ರದಿಂದ ನಂತರ ಕೊನೆಗೆ ಸಹಸ್ರಾರ ಚಕ್ರವನ್ನ ನಾವು ತಲುಪಿದಾಗ ಅದನ್ನೇ ನಾವು ಮೋಕ್ಷದ ಸಂಕೇತ ಅಂತಾನೆ ಹೇಳ್ತೀವಿ. ಈ ಮೋಕ್ಷಕ್ಕೆ ಬೇಕಾಗುವಂತ ಎಲ್ಲ ಒಂದು ಜ್ಞಾನವನ್ನ, ಆಧ್ಯಾತ್ಮಿಕ ಬೆಳವಣಿಗೆಗೆ ಬೇಕಾಗುವ ಜ್ಞಾನವನ್ನ ಇಲ್ಲಿ ನಮ್ಗೆ ಈ ಬ್ರಹ್ಮಾಂಡ ಆ ಕೊಡ್ತಾ ಹೋಗ್ತದ. ಆಗ ನಮ್ಮಲ್ಲಿ ಒಂದು ಧ್ಯಾನದ ಅನುಭವವನ್ನ ನಾವು ಪಡಿತೀವಿ. ಅದನ್ನೇ ಪರಮಾನಂದದ ಅನುಭವ ಅಂತ ಹೇಳ್ತೀವಿ. ಆ ಪರಮಾನಂದದ ಅನುಭವವನ್ನ ನಾವು ಪಡೆದಾಗ ನಮ್ಗೆ ಏನಾಗ್ತದ, ಮೋಕ್ಷ, ಆ ಮೋಕ್ಷದ ಅನುಭವನೇ ಅದು. ಅಂದ್ರೆ ಮೋಕ್ಷ ಅಂದ್ರೆ ಬೇರೆ ಏನೂ ಅಲ್ಲ, ಎಲ್ಲೋ ಒಂದು ಬೇರೆ ಲೋಕದಲ್ಲಿ ಹೋಗಿ ಮೋಕ್ಷ ಪಡೆಯುವಂತದ್ದಲ್ಲ. ಅಂದ್ರೆ ಮೋಕ್ಷದ ಒಂದು ಸ್ಥಿತಿ ಅದು, ಅನುಭವ ಅದು. ಅಂದ್ರೆ ಎಲ್ಲ ಕಾಮ, ಕ್ರೋಧ, ಮದಮೋಹ, ಮಾತ್ಸರ್ಯ ಅಥವಾ ಅಹಂಕಾರವನ್ನ ಬಿಟ್ಟು ಕೊನೆಗೆ ನಾವು ಈ ಒಂದು ಚಕ್ರವನ್ನ ತಲುಪಿದಾಗ ಅಲ್ಲಿ ಪರಮಾನಂದದ ಅನುಭವ ಉಂಟಾಗ್ತದ. ಆ ಅನುಭವವೇ ಮೋಕ್ಷ ಅಂತ ಕೂಡ ನಾವು ಹೇಳ್ತೇವೆ. ಯಾವಾಗ ಆ ಮೋಕ್ಷದ ಅನುಭವ ಆಗ್ತದೋ ಆಗ ನಮ್ಗೆ ಗೊತ್ತಾಗ್ತದ, ನಮ್ಗೆ ಏನೇ ಇದ್ರು ಅಥವಾ ಏನ್ ಇಲ್ಲ ಅಂದ್ರೂ ಕೂಡ ನಾವು ಇವಾಗ ಬದುಕ್ಬೋದು. ಆ ಒಂದು ಸ್ಥಿತಿಯನ್ನ ನಾವು ತಲುಪ್ಬೇಕಂದ್ರೆ ಅದು ಸಾಕಷ್ಟು ಸಾಧನೆಯಿಂದ ಮಾತ್ರ ಸಾಧ್ಯ ಆಗ್ತದ ಅಂತ ಒಂದು ಅನುಭವವನ್ನ ನೀಡುವಂಥದ್ದು ಈ ಸಹಸ್ರಾರ ಚಕ್ರ. ಯಾವಾಗ ಈ ಸಹಸ್ರಾರ ಚಕ್ರ ಆಕ್ಟಿವೇಟ್ ಆಗ್ತದೋ ಆಗ ಸಾಕಷ್ಟು ರೀತಿಯಾದಂತಹ ಆಧ್ಯಾತ್ಮಿಕ ಜ್ಞಾನ ನಮ್ಗೆ ಲಭ್ಯ ಆಗ್ತಾ ಹೋಗ್ತದ. ಹಾಗೆ ನಮ್ಗೆ ಎಲ್ಲ ಮೂಲಗಳಿಂದಲೂ ಕೂಡ ಸಾಕಷ್ಟು ರೀತಿಯಾದಂತಹ ಅನುಕೂಲಗಳು ಲಭ್ಯ ಆಗ್ತಾ ಹೋಗ್ತದ. ಈ ಒಂದು ಚಕ್ರ ಇಂಬ್ಯಾಲೆನ್ಸ್ ಆದಾಗ ನಮ್ಗೆ ದೈಹಿಕವಾಗಿ ಕೂಡ ಅಥವಾ ಮಾನಸಿಕವಾದಂತಹ ಕೆಲವೊಂದು ಸಮಸ್ಯೆಗಳು ಕೂಡ ಆಗ್ತಾ ಬರ್ತದೆ. ಅದೆಲ್ಲವನ್ನ ನಾವು ಕ್ಲೆನ್ಸ್ ಮಾಡ್ಕೋಬೇಕು ಅಥವಾ ಅದೆಲ್ಲದರಿಂದ ಹೊರಗ್ ಬರಬೇಕು ಅಂತಂದ್ರೆ ನಾವು ಪ್ರತಿನಿತ್ಯ ರೇಖಿ ಕೊಡ್ಬೇಕು. ಅದಕ್ಕೆ ನಂತರ ಸೋಹಂ ಎಂಬ ಬೀಜ ಮಂತ್ರವನ್ನ ಪ್ರತಿನಿತ್ಯ ಒಂದು ನೂರ ಎಂಟು ಸಾರಿ ಜಪ್ ಜಪ ಮಾಡುವುದರಿಂದಲೂ ಕೂಡ ಈ ಒಂದು ಚಕ್ರವನ್ನ ಆಕ್ಟಿವೇಟ್ ಮಾಡಿಕೊಂಡು ನಾವು ಈ ಒಂದು ಯೂನಿವರ್ಸ್ಗೆ ಕನೆಕ್ಟ್ ಆಗ್ಲಿಕ್ಕೆ ಇದು ತುಂಬಾ ಸಹಾಯಕಾರಿ ಆಗ್ತದ. ಹಾಗೆ ಇವತ್ತಿನವರೆಗೂ ಏಳು ಚಕ್ರಗಳ ಬಗ್ಗೆ ಸಂಕ್ಷಿಪ್ತವಾದಂತ ಮಾಹಿತಿಯನ್ನ ನೀಡಿದ್ದೇನೆ. ಈ ಏಳು ಚಕ್ರಗಳಿಗೆ ನೀವು ಪ್ರತಿನಿತ್ಯ ರೇಖಿ ಕೊಡ್ತಾ ಹಾಗೆ ಬೀಜ ಮಂತ್ರವನ್ನ ಹೇಳ್ತಾ ಇದ್ರೆ, ಹಾಗೆ ಕೆಲವೊಂದು ಕ್ರಿಸ್ಟಲ್ಗಳು ಇದೆ, ಆ ಒಂದು ಕ್ರಿಸ್ಟಲ್ಗಳನ್ನು ಧರಿಸುವುದರ ಮೂಲಕ ಕೂಡ ಅದರಿಂದಲೂ ಬರುವಂತ ಎನರ್ಜಿಯಿಂದ ಆ ಎಲ್ಲ ಚಕ್ರಗಳು ಬ್ಯಾಲೆನ್ಸ್ ಆಗ್ತಾ ಬರ್ತದ. ಹಾಗಾದ್ರೆ ಇವತ್ತಿನವರೆಗೂ ನೀವೇನು ಈ ತಿಳ್ಕೊಂಡಿದ್ದೀರಿ ಅವೆಲ್ಲ ಚಕ್ರಗಳನ್ನ ನೀವು ಬ್ಯಾಲೆನ್ಸ್ ಮಾಡ್ತಾ ಬನ್ರಿ. ಹಾಗೆ ಪ್ರತಿನಿತ್ಯ ರೇಖಿ ಕೊಡ್ತಾ ಬಂದಾಗೆ ನಿಮ್ಮಲ್ಲಿ ಸಾಕಷ್ಟು ಅದ್ಭುತವಾದಂತ ಶಕ್ತಿಯನ್ನ ನೀವು ಕಂಡ್ಕೋಬಹುದು. ಅದರಿಂದ ನಿಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಭಾವನಾತ್ಮಕ ಆರೋಗ್ಯ, ಅದರ ಜೊತೆಗೆ ಆರ್ಥಿಕ ಅಭಿವೃದ್ಧಿ, ಹಾಗೆ ನಿಮ್ಮ ಸಾಮಾಜಿಕ ಗೌರವ ಮನ್ನಣೆಯನ್ನು ಪಡಿತಾ ಪಡಿತಾ ನಿಮ್ಮಲ್ಲಿ ಒಂದು ಧನಾತ್ಮಕವಾದಂತ ಬೆಳಗ ಬೆಳವಣಿಗೆಯನ್ನ ಕಂಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.